The Rameshwaram cafe bomb ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಇದು. ಶಂಕಿತ ಉಗ್ರರನ್ನ ಕೋಲ್ಕತ್ತಾದಿಂದ ಇದೀಗ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಗಿದೆ. ಕೋಲ್ಕತ್ತಾದಲ್ಲಿ ಸಿಕ್ಕಂತಹ ಉಗ್ರರನ್ನ ಇದೀಗ ಬೆಂಗಳೂರಿಗೆ ಕರೆತರಲಾಗಿದೆ. ನಿನ್ನೆ ತಡರಾತ್ರಿ 1:30 ಸರಿಸುಮಾರಿಗೆ ಬೆಂಗಳೂರಿಗೆ NIA team ಕರೆತಂದಿದೆ. ಮಾಧ್ಯಮಗಳ ಕಣ್ತಪ್ಪಿಸಿ NIA ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಬಾಂಬ್ ಸ್ಫೋಟಿಸಿದ ಶಂಕಿತ ಉಗ್ರ ಮುಜಾವಿರ್, ಸ್ಫೋಟಕ್ಕೆ ಮಾರ್ಗದರ್ಶನ ನೀಡಿದಂತಹ ಅಬ್ದುಲ್ ಮತೀನ್, ಈ ಇಬ್ಬರನ್ನ ಕೂಡ ಬೆಂಗಳೂರಿಗೆ ಕರೆತರಲಾಗಿದೆ. ಇಬ್ಬರನ್ನ ಮಡಿವಾಳದ FSL ಸೆಂಟರ್ನಲ್ಲಿರಿಸಿ ವಿಚಾರಣೆಯನ್ನ ನಡೆಸಲಾಗ್ತಾ ಇದ್ದು, ಇಂದು ಬೆಳಗ್ಗೆ 10:30ಕ್ಕೆ ಜಡ್ಜ್ ಮುಂದೆ ಹಾಜರುಪಡಿಸಲಿದ್ದಾರೆ. ಕೋರಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ನಿವಾಸದಲ್ಲಿ ಹಾಜರುಪಡಿಸಲಾಗುತ್ತೆ. ಬಂಧಿತರನ್ನ ಮಧ್ಯರಾತ್ರಿ 1:30 ಸರಿಸುಮಾರಿಗೆ ಬೆಂಗಳೂರಿಗೆ ಕರೆತಂದಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಏರ್ಪೋರ್ಟ್ನ ಒಳಭಾಗದ ದೃಶ್ಯಗಳಿದು. NIA ಅಧಿಕಾರಿಗಳು ಆ ಇಬ್ಬರನ್ನ ಕೂಡ ಕರೆದೊಯ್ತಾ ಇದ್ದಾರೆ. ಕೋಲ್ಕತ್ತಾದಿಂದ ಕರೆತರ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಮಧ್ಯರಾತ್ರಿ ಕೋಲ್ಕತ್ತಾದಿಂದ ಬೆಂಗಳೂರಿಗೆ ಶಿಫ್ಟ್ ಮಾಡಲಾಯಿತು. ಕೋಲ್ಕತ್ತಾದ ಏರ್ಪೋರ್ಟ್ನ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಅಲ್ಲಿ NIA ಅಧಿಕಾರಿಗಳು ಇಬ್ಬರನ್ನ ಕೋಲ್ಕತ್ತಾದಿಂದ ಕರೆತರ್ತಾ ಇರುವಂತಹ ದೃಶ್ಯಗಳಿದು. ಇನ್ನು ಬೆಂಗಳೂರಿಗೆ ಬಂದಿಳಿದ್ರೂ ಕೂಡ NIA ಅಧಿಕಾರಿಗಳು ಮಾಧ್ಯಮಗಳ ಕಣ್ತಪ್ಪಿಸಿ ಈಗಾಗಲೇ ಇಬ್ಬರನ್ನ ಕರೆದೊಯ್ದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಮಧ್ಯರಾತ್ರಿ 1:30 ಸರಿಸುಮಾರಿಗೆ ಬೆಂಗಳೂರು ಏರ್ಪೋರ್ಟ್ಗೆ NIA ಅಧಿಕಾರಿಗಳು ರಹಸ್ಯವಾಗಿ ಕರೆದೊಯ್ದಿದ್ದಾರೆ. ಮಾಧ್ಯಮಗಳ ಕಣ್ತಪ್ಪಿಸಿ ಅವರನ್ನ ಕರೆದೊಯ್ದಿದ್ದಾರೆ. ಮಡಿವಾಳದ FSL ಸೆಂಟರ್ಗೆ ಇಂಟ್ರಾಗೇಷನ್ ಅನ್ನ ನಡೆಸಲಾಗ್ತಾ ಇದೆ. ಈಗಾಗಲೇ ಇಂಟ್ರಾಗೇಷನ್ ಬಳಿಕ ಇವತ್ತು 10:30 ಸರಿಸುಮಾರಿಗೆ ಕೋರಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ನಿವಾಸಕ್ಕೆ ಹಾಜರುಪಡಿಸಲಾಗಿದೆ. ಕೇಂದ್ರದ ವಿವಿಧ ತನಿಖಾ ಸಂಸ್ಥೆಗಳು ಕರ್ನಾಟಕ, ಪಶ್ಚಿಮ ಬಂಗಾಳ, ತಮಿಳುನಾಡು, ಉತ್ತರ ಪ್ರದೇಶ, ದೆಹಲಿ, ಆಂಧ್ರಪ್ರದೇಶ ಹಾಗೂ ತೆಲಂಗಾಣ ರಾಜ್ಯ ಪೊಲೀಸರ ಸಹಕಾರದಿಂದಾಗಿ ಶಂಕಿತ ಉಗ್ರರನ್ನ ಬಂಧಿಸಲಾಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ರಾಜಪ್ಪ. ರಾಜಪ್ಪ, 1:30 ಸರಿ ಸುಮಾರಿಗೆ ಉಗ್ರರನ್ನ ಕರೆತಂದಿದ್ರು ಕೂಡ NIA ಅಧಿಕಾರಿಗಳು ಮಾಧ್ಯಮದ ಕಣ್ತಪ್ಪಿಸಿ ಅಲ್ಲಿಂದ ಕರೆದೊಯ್ದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಸದ್ಯದ ಅಪ್ಡೇಟ್ಸ್ ಏನೇನು ಲಭ್ಯವಾಗ್ತದೆ?
ಶಕುಂತಲ, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಂಕಿತರು ಏನಿದ್ರೆ ಅವರೆಲ್ಲರನ್ನೂ ಕೂಡ ಸದ್ಯಕ್ಕೆ NIA ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ನಡೆಸ್ತಾ ಇರುವಂತದ್ದು. ಅಂದ್ರೆ ಕಲ್ಕತ್ತಾದಲ್ಲಿ ಸೆರೆ ಸಿಕ್ಕಂತಹ ಮುಸಾವಿರ್ ಜೊತೆಗೆ ಮತ್ತೇನಿದ್ರೆ ಇಬ್ಬರನ್ನೂ ಕೂಡ ತಡರಾತ್ರಿ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕರೆತಂದು ಅಲ್ಲಿಂದ ಕಾರಿನ ಮೂಲಕವಾಗಿ ಮಡಿವಾಳದಲ್ಲಿರುವಂತಹ ಟೆಕ್ನಿಕಲ್ ಸೆಲ್ ಏನಿದೆ ಆ ಟೆಕ್ನಿಕಲ್ ಸೆಲ್ ನಲ್ಲಿ ತಂದು ಸದ್ಯಕ್ಕೆ ಇರಿಸ್ಕೊಂಡು ಅಲ್ಲಿ ವಿಚಾರಣೆಯನ್ನ ಕೂಡ ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ವಿಚಾರಣೆ ಮಾಡಿದ ನಂತರದಲ್ಲಿ ಇವತ್ತು ಸುಮಾರು 10:30 ನಂತರದಲ್ಲಿ ಕೋರಮಂಗಲದಲ್ಲಿರುವಂತಹ ನ್ಯಾಯಾಧೀಶರ ಒಂದು ನಿವಾಸಕ್ಕೆ ಕರ್ಕೊಂಡು ಹೋಗಿ ಆರೋಪಿಗಳನ್ನ ಹಾಜರುಪಡಿಸಿ ಅಲ್ಲಿ ಅವರನ್ನ ವಶಕ್ಕೆ ಕೇಳುವಂತಹ ಕೆಲಸವನ್ನ NIA ಅಧಿಕಾರಿಗಳು ಮಾಡ್ತಾರೆ. ವಶಕ್ಕೆ ಕೇಳಿದ ನಂತರದಲ್ಲಿ ಕೃತ್ಯವನ್ನ ನಡೆಸಿದಂತಹ ಜಾಗ ಏನಿದೆ ಆ ಜಾಗಕ್ಕೆ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನ ಕೂಡ ಮಾಡ್ತಾರೆ. ಅದರ ಜೊತೆಗೆ ಈ ರೀತಿಯಾಗಿ ಒಂದು ಬಾಂಬನ್ನ ಬ್ಲಾಸ್ಟ್ ಮಾಡುವಂತಹ ಪ್ಲಾನ್ ಏನಿತ್ತು, ಅದ್ರ ಜೊತೆಗೆ ಅದರ ಹಿಂದಿನ ಒಂದು ಸ್ಕೆಚ್ ಏನಿತ್ತು, ಹಾಗೇನೆ ಅದರ ಜೊತೆಗೆ ರಾಮೇಶ್ವರಂ ಕೆಫೆಯನ್ನೇ ಬಾಂಬ್ ಇಡೋದಕ್ಕೆ ಆರೋಪಿ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ, ಈ ಎಲ್ಲಾ ವಿಚಾರಗಳ ಕುರಿತಾಗಿ ಕೂಡ ಸಾಕಷ್ಟು ಪ್ರಶ್ನೆಗಳು ಕೂಡ ಇರುವಂತದ್ದು. ಹಾಗಾಗಿ ಅದೆಲ್ಲದಕ್ಕೂ ಕೂಡ ಉತ್ತರವನ್ನ ಪಡೆಯುವಂತ ಕೆಲಸವನ್ನ ಕೂಡ NIA ಅಧಿಕಾರಿಗಳು ಮಾಡ್ತಾರೆ. ಅದ್ರ ಜೊತೆಗೆ ಇವರು ಈ ರೀತಿಯಾಗಿ ಬಾಂಬ್ ಇಟ್ಟು ಸ್ಫೋಟ ಮಾಡಿದ್ರೆ ಹಿಂದೆ ಯಾವ್ದಾದ್ರು ಸಂಘಟನೆಗಳ ಕೈವಾಡ ಇದೆಯಾ ಅನ್ನುವಂಥದ್ದು ಕೂಡ ಸದ್ಯಕ್ಕೆ ಪ್ರಶ್ನೆ ಇರುವಂತದ್ದು. ಆ ಎಲ್ಲಾ ನಿಟ್ಟಿನಲ್ಲೂ ಕೂಡ NIA ಅಧಿಕಾರಿಗಳು ಸದ್ಯಕ್ಕೆ ತನಿಖೆಯನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಶಕುಂತಲಾ.
ಧನ್ಯವಾದ ರಾಜಪ್ಪ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.